ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ದಾವಣಗೆರೆ ಜಿಲ್ಲಾ ಮತ್ತು ತಾಲೂಕು ಸಮಿತಿ ವತಿಯಿಂದ ಸಂವಿಧಾನ ಶಿಲ್ಪಿ ಡಾಕ್ಟರ್ BR Ambedkar ಅವರ 133ನೇ ಜಯಂತ್ಯೋತ್ಸವ ಹಾಗೂ ಬಾಬಾ ಜಗಜೀವನ್ ರಾಮ್ರವರ 38ನೇ ಪುಣ್ಯಸ್ಮರಣೆ ಅಂಗವಾಗಿ ಲೈಂಗಿಕ ಅಪರಾಧಗಳಿಂದ ಮಕ್ಕಳ ರಕ್ಷಣೆ ಕಾಯ್ದೆಯ ಬಗ್ಗೆ ಕಾನೂನು ಜಾಗೃತಿ ಮೂಡಿಸುವ ವಿಚಾರ ಸಂಕಿರಣ ನಡೆಸಲಾಯಿತು. ಇದೇ ಸಂದರ್ಭದಲ್ಲಿ SSLC ಹಾಗೂ ದ್ವಿತೀಯ PUCಯಲ್ಲಿ 80%ಕ್ಕೂ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಸನ್ಮಾನ ಸಮಾರಂಭ ಏರ್ಪಡಿಸಲಾಗಿತ್ತು. ಕಾರ್ಯಕ್ರಮದಲ್ಲಿ ದಾದಾ ಸಾಹೇಬ್ ಡಾಕ್ಟರ್ ಎನ್ ಮೂರ್ತಿ, ನ್ಯಾಯಾಧೀಶರಾದ ಶ್ರೀ ಮಹಾವೀರ್ ಕರೆಣ್ಣನವರ್, IAS ಅಧಿಕಾರಿ ಶ್ರೀ ಸುರೇಶ್ ಬಿ ಹಿಟ್ನಾಳ್, IPS ಅಧಿಕಾರಿ ಶ್ರೀಮತಿ ಉಮಾ ಪ್ರಶಾಂತ್, ಕುಲಪತಿ ಪ್ರೊಫೆಸರ್ BD Kumbar ಸೇರಿದಂತೆ ಮತ್ತಿತರರು ಭಾಗವಹಿಸಿದ್ದರು.
ಈಗಾಗಲೇ ರಾಜ್ಯ ಸರ್ಕಾರ ಸಮಾಜ ಕಲ್ಯಾಣ ಇಲಾಖೆಯಿಂದ ನಾವು ಪ್ರತಿಭಾವಂತ ಏನು ಅಲ್ಲಿನ ವಿದ್ಯಾರ್ಥಿಗಳು ರಾಜ್ಯಾದ್ಯಂತ ಪ್ರಥಮ ರ್ಯಾಂಕನ್ನು ಪಡೆದವ್ರಿಗೆ ಮತ್ತು ಪ್ರಥಮ ದರ್ಜೆ ಪಡೆದವ್ರಿಗೆ ಬೆಂಗಳೂರಲ್ಲಿ ಅಂಬೇಡ್ಕರ್ ಭವನದಲ್ಲಿ ದೊಡ್ಡ ಕಾರ್ಯಕ್ರಮವನ್ನು ಮಾಡಿ ಮುಖ್ಯಮಂತ್ರಿಗಳ ಮೂಲಕ ನಾವು ಅವರಿಗೆ ಸನ್ಮಾನವನ್ನು ಮಾಡಿ 5 ಲಕ್ಷ ಉಡುಗೊರೆಯನ್ನು ಅವರಿಗೆ ಕೊಡಿಸಿ ಕಾರ್ಯಕ್ರಮವನ್ನು ಮಾಡಿಸಿದ್ವಿ. ಈಗ ಎರಡನೇದಾಗಿ ದಲಿತ ಸಂಘರ್ಷ ಸಮಿತಿಯಿಂದ ದಾವಣಗೆರೆಯಲ್ಲಿ ಮಾಡ್ತಾ ಇರುವಂಥದ್ದು ಅತ್ಯಂತ ಸಂತಸದ ಮತ್ತು ಒಳ್ಳೆಯ ಅತ್ಯುತ್ತಮ ಕಾರ್ಯ. ಯಾಕೆಂದರೆ ಶಿಕ್ಷಣ ಅಂದರೆ ಬೆಳಕು. ಅಂಬೇಡ್ಕರ್ ಅವರು, ಬುದ್ಧ, ಎಲ್ಲ ಮಹಾನ್ ವ್ಯಕ್ತಿಗಳು ಹೇಳಿದ್ದು ಶಿಕ್ಷಣ, ಶಿಕ್ಷಣವೇ ಬೆಳಕು. ಕತ್ತಲೆಯಿಂದ ಬೆಳಕಿನೆಡೆಗೆ ಬರಬೇಕಂದ್ರೆ ಶಿಕ್ಷಣವನ್ನ ಪಡಿಬೇಕಾಗ್ತದೆ. ಯಾವ ದೇಶ ಶಿಕ್ಷಣವನ್ನು ಪಡೆದಿರ್ತದೆ ಆ ದೇಶ ಪ್ರಗತಿಯಲ್ಲಿರ್ತದೆ, ಮುಂದೆ ಇರ್ತದೆ. ಭಾರತದಲ್ಲಿ ಶಿಕ್ಷಣ ತೀರ ಹಿಂದೆ ಇದೆ. 12 ಕೋಟಿ ಮಕ್ಕಳು ಶಾಲೆಯಿಂದ ಹೊರಗಡೆ ಉಳಿದಿದ್ದಾರೆ. 9 ಕೋಟಿ ಮಕ್ಕಳು ಹಸಿವಿನಿಂದ ಸಾಯ್ತಾ ಇದ್ದಾರೆ. ಇದನ್ನ ದೇಶ ಮತ್ತು ರಾಜ್ಯ ಸರ್ಕಾರಗಳು ಅರ್ಥ ಮಾಡ್ಕೋಬೇಕಾಗಿದೆ.
ಹುಲಿಯ ಹಾಲನ್ನು ಕುಡಿದವರು ಗರ್ಜಿಸಲೇಬೇಕು. ಹಾಗೆ ಶಿಕ್ಷಣ ಹುಲಿಯ ಹಾಲಿದ್ದಂಗೆ. ಎದೆಗೆ ಬಿದ್ದ ಶಿಕ್ಷಣ, ಎದೆಗೆ ಬಿದ್ದ ಅಕ್ಷರ, ಭೂಮಿಗೆ ಬಿದ್ದ ಬೀಜ ಅದು ಫಲವನ್ನು ಕೊಡಲೇಬೇಕಾಗ್ತದೆ. ಆದ್ದರಿಂದ ಶಿಕ್ಷಣ ಅತ್ಯಂತ ಮುಖ್ಯ. ಬಾಬಾ ಸಾಹೇಬ್ ಅಂಬೇಡ್ಕರ್ ಪ್ರಥಮ ಅಕ್ಷರ, ಶಿಕ್ಷಣ, ಸಂಘಟನೆ, ಹೋರಾಟವನ್ನು ಹೇಳ್ತಾರೆ. ಶಿಕ್ಷಿತರಾಗದೆ ಹೋದರೆ ನಾವು ಈ ದೇಶವನ್ನು, ಸಮಾಜವನ್ನು ಸರಿಯಾದ ರೀತಿಯಲ್ಲಿ ಅರ್ಥ ಮಾಡ್ಕೊಳ್ಳೋಕ್ಕೆ ಸಾಧ್ಯ ಆಗಲ್ಲ. ಆದ್ದರಿಂದ ಮುಖ್ಯವಾಗಿ ಪೋಷಕರು ಶಾಲೆಗೆ ಕಳಿಸುವಂಥ ಕೆಲಸವನ್ನು ಮಾಡಬೇಕು. ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯಿಂದ ನಾವು ದಾಸ್ಯದಿಂದ ಮುಕ್ತಿ, ಹಸುವಿನಿಂದ ಮುಕ್ತಿ, ಅನಕ್ಷರತೆಯಿಂದ ಮುಕ್ತಿ ಹೋರಾಟವನ್ನು ಮಾಡೋದ್ರ ಮೂಲಕ ಹೋಬಳಿಗೊಂದು ವಸತಿ ಶಾಲೆಯನ್ನು ಕೊಡಬೇಕು ಅಂತೇಳಿ ಕಳೆದ 30 ವರ್ಷಗಳಿಂದ ನಿರಂತರ ಹೋರಾಟ ಮಾಡಿದ್ದಕ್ಕೆ ರಾಜ್ಯ ಸರ್ಕಾರ ಈಗಾಗಲೇ 900 ವಸತಿ ಶಾಲೆಗಳನ್ನು ತೆರೆದಿದೆ. ಮತ್ತು ಮೊನ್ನೆ 14ನೇ ತಾರೀಕು ಮುಖ್ಯಮಂತ್ರಿಗಳು ಮತ್ತಷ್ಟು ಶಾಲೆಗಳನ್ನು ನಾನು ಹೋಬಳಿ ಒಂದು ವಸತಿ ಶಾಲೆಯನ್ನು ತೆರಿತೀನಿ ಅಂತ ಹೇಳಿದ್ದಾರೆ. ಶಿಕ್ಷಣದಲ್ಲಿ ತಾರತಮ್ಯ ಇದೆ. ಒಂದು ಕಡೆ ಶ್ರೀಮಂತ ಮಕ್ಕಳು ಆಂಗ್ಲ ಶಿಕ್ಷಣ, ಆಂಗ್ಲ ಮಾಧ್ಯಮ ಶಿಕ್ಷಣಕ್ಕೆ ಕೋಟಿ ಕೋಟಿ ಲಕ್ಷ ಲಕ್ಷ ವಂತಿಕೆಯನ್ನು ಕೊಟ್ಟು ಅಥವಾ ಫೀಸನ್ನು ಕೊಟ್ಟು, ಏನು ಕೋಟಿ ಕೋಟಿ ಕೊಟ್ಟು ಶಿಕ್ಷಣದ ಸಂಸ್ಥೆಗಳನ್ನು ಕಟ್ಟಿ ಖಾಸಗೀಕರಣಗಳನ್ನು ಮಾಡಿ ಡೊನೇಷನನ್ನು ಏನು ಎದುರಿಸ್ತವೆ, ಆ ಶಾಲೆಗೆ ಲಕ್ಷ ಲಕ್ಷ ಕೊಟ್ಟು ಶ್ರೀಮಂತರ ಮಕ್ಕಳು ಶಾಲೆಗೆ ಹೋಗ್ತವೆ. ಇನ್ನು ಬಡವರ ಮಕ್ಕಳು ಸರ್ಕಾರಿ ಶಾಲೆಗೆ ಹೋಗುವಂತಹ ಸಂದರ್ಭ ಇದೆ. ಆದ್ದರಿಂದ ಸರ್ಕಾರಿ ಶಾಲೆನೂ ಕೂಡ ಅತ್ಯಂತ ಗುಣಮಟ್ಟದ ಶಿಕ್ಷಣವನ್ನು ಕೊಡುವಂಥ ಕೆಲಸವನ್ನು ಸರ್ಕಾರ ಮಾಡಬೇಕಾಗ್ತದೆ. ಅವಾಗ ಸರ್ಕಾರಿ ಶಾಲೆಗೆ ಹೆಚ್ಚು ಗೌರವ ಮತ್ತು ಒಂದು ಘನತೆ ಬರ್ತದೆ ಅನ್ನೋ ಮಾತನ್ನು ನಾವು ಅರ್ಥ ಮಾಡ್ಕೋಬೇಕಾಗಿದೆ. ಸರ್ಕಾರಿ ಶಾಲೆಯಲ್ಲಿರ್ತಕ್ಕಂಥ ಶಿಕ್ಷಕರೇನಿದ್ದಾರೆ ಅವರು ಅತ್ಯುತ್ತಮ ಶಿಕ್ಷಕರಿದ್ದಾರೆ. ನಾವೆಲ್ಲ ಸರ್ಕಾರಿ ಶಾಲೆಗೆ ಹೋದಾಗ ಅಲ್ಲಿ ಇಂಗ್ಲೀಷು ಮತ್ತು ವ್ಯಾಕರಣ ಅಷ್ಟೇ ಶಿಕ್ಷಕರು ಇರಲಿಲ್ಲ ಆಗ. ಆದರೆ ನೀತಿ, ತತ್ವ, ಜೀವನ ಹೇಗೆ ಬದುಕಬೇಕು ಅನ್ನೋದನ್ನು ಶಿಕ್ಷಕರು ಜೀವನ ಮಾರ್ಗದರ್ಶಕಗಳನ್ನು ಕೊಡ್ತಾಯಿದ್ರು. ಇವತ್ತು ಆಂಗ್ಲ ಮಾಧ್ಯಮ ಶಾಲೆಗಳಿದ್ದಾವೆ, ಅಲ್ಲಿ ಆದರ್ಶ, ತತ್ವ, ಬದ್ಧತೆ ಮತ್ತು ನೀತಿಗಳಿಲ್ಲ. ಆದರೆ ಶಿಕ್ಷಣ ಆಂಗ್ಲ ಶಿಕ್ಷಣ ಇದೆ. ಆದ್ದರಿಂದ ಸರ್ಕಾರಿ ಶಾಲೆಗಳೇನಿದ್ದಾವೆ, ಅಲ್ಲಿರ್ತಕ್ಕಂಥ ಶಿಕ್ಷಕರೇನಿದ್ದಾರೆ, ಅವರು ಅತ್ಯಂತ ಉತ್ತಮ ಶಿಕ್ಷಕರಾಗಿದ್ದಾರೆ. ಆ ಶಿಕ್ಷಕರಲ್ಲಿ ನಾನು ಮನವಿ ಮಾಡ್ತೇನೆ, ಮೂಢನಂಬಿಕೆಗಳನ್ನು ಮಕ್ಕಳಿಗೆ ಬೋಧನೆ ಮಾಡೋದನ್ನು ಬಿಡಬೇಕು.
ಕಂದಾಚಾರವನ್ನು ಬೋಧನೆ ಮಾಡೋದು ಬಿಡಬೇಕು. ಪ್ರಗತಿದಾಯಕವಾದಂಥ ಗುಣಮಟ್ಟದ ಶಿಕ್ಷಣನ ಬೋಧಿಸೋದಕ್ಕೆ ಬದ್ಧತೆಯನ್ನ ಪ್ರದರ್ಶನ ಮಾಡಬೇಕು. ಯಾವುದೇ ಕೋಮುವಾದ, ಜಾತಿವಾದಕ್ಕೆ ಕಟಿಬದ್ಧರಾಗಬಾರದು ಶಿಕ್ಷಕರು ಅನ್ನೋ ಮಾತನ್ನು ಹೇಳೋದ್ರ ಮೂಲಕ ಅವರಿಗೆ ಹೆಚ್ಚು ಒತ್ತನ್ನು ಕೊಟ್ಟು, ಏನು ಎಷ್ಟೋ ಶಾಲೆಗಳು ಮಳೆಯಲ್ಲಿ ಸೋರ್ತಾ ಇದ್ದಾವೆ, ಶಾಲೆಗಳಿಲ್ಲ, ಕಪ್ಪು ಹಲಿಗೆಗಳಿಲ್ಲ. ಇದನ್ನ ಸರ್ಕಾರಗಳು ಅರ್ಥ ಮಾಡ್ಕೊಳ್ಳೋದ್ರ ಮೂಲಕ ಶಿಕ್ಷಣವನ್ನು ಕೊಡಬೇಕಾಗಿದೆ. ಖಾಸಗಿ ಶಾಲೆಗಳು ಏನಿದಾವೆ ಅದೇ ಗುಣಮಟ್ಟದಲ್ಲಿ ಸರ್ಕಾರಿ ಶಾಲೆಗಳನ್ನು ಕೂಡ ಗುಣಮಟ್ಟಕ್ಕೆ ಏರಿಸಬೇಕು. ಅಲ್ಲಿ ಓದ್ತಕ್ಕಂಥ ಮಕ್ಕಳಿಗೆ ಹೆಚ್ಚು ಹೆಚ್ಚು ಉತ್ತೇಜನವನ್ನು ಕೊಡಬೇಕು ಅನ್ನೋ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳೋದ್ರ ಮೂಲಕ ಈ ಇಡೀ ಜಗತ್ತಿನಲ್ಲಿ 195 ದೇಶಗಳಲ್ಲಿ ಸಂವಿಧಾನವನ್ನು ರಚಿಸಿಕೊಂಡಿದ್ದಾರೆ. 195 ದೇಶಗಳಲ್ಲಿ 176 ದೇಶಗಳಲ್ಲಿ ಸಂವಿಧಾನವನ್ನು ರಚಿಸಿಕೊಂಡಿದ್ದಾರೆ. 6 ದೇಶಗಳಲ್ಲಿ 176 ದೇಶಗಳ ಸಂವಿಧಾನವನ್ನು ರಚಿಸಿಕೊಂಡಿದ್ದಾರೆ. ಆದರೆ ಈ ಎಲ್ಲ ದೇಶಗಳಿಗಿಂತ ಮುಖ್ಯವಾಗಿ ಭಾರತ ದೇಶದ ಸಂವಿಧಾನ ಅತ್ಯಂತ ಬಹುದೊಡ್ಡ ಗ್ರಂಥ ಮತ್ತು ಎಲ್ಲ ತತ್ವಜ್ಞಾನಿಗಳನ್ನ ಸೆಳೆದಿರುವಂತಹ ಸಂವಿಧಾನ. ಈ ಭಾರತದಲ್ಲಿರ್ತಕ್ಕಂಥ ಸಂವಿಧಾನ ಏನಿದ್ದಾರೆ, ಈ ಸಂವಿಧಾನ ಇಲ್ಲಿರ್ತಕ್ಕಂಥ ವಿವಿಧ ಜಾತಿ, ವಿವಿಧ ಧರ್ಮ, ವೈವಿಧ್ಯತೆಯ ಭಾಷೆಗಳಲ್ಲಿ ಎಲ್ಲ ಅಣ್ಣ ತಮ್ಮಂದಿರನ್ನ ಒಂದು ಸೂರಿನಡಿ ಕೊಂಡೊಯ್ದಿರುವಂಥ ಭಾರತದ ಸಂವಿಧಾನ ಏನಿದೆ, ಇದು ಇಡೀ ಜಗತ್ತಿನಲ್ಲಿ ಎಲ್ಲೂ ಕೂಡ ಇಲ್ಲ. ಇಂತಹ ಸಂವಿಧಾನವನ್ನು ಬರೆಯೋದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು 18 ಗಂಟೆಗಳ ಕಾಲ ಓದ್ತಾ ಇದ್ರು. ಸಂಸತ್ತಲ್ಲಿ ಈ ಸಂವಿಧಾನದ ಮೇಲೆ ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿನಲ್ಲಿ 360 ಪ್ರಶ್ನೆಗಳು ಬರ್ತವೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು 27,000 ಪುಟಗಳಷ್ಟು, 11 ಸಂಪುಟಗಳಷ್ಟು ಉಳ್ಳಂತಹ ಉತ್ತರಗಳನ್ನು ಕೊಡೋದ್ರ ಮೂಲಕ ಈ ಸಂವಿಧಾನವನ್ನ ಅತ್ಯಂತ ಗಟ್ಟಿಯಾಗಿ ಮಾಡಿದ್ದಾರೆ. ಆದ್ದರಿಂದ ಎಲ್ಲರಿಗೂ ಶಿಕ್ಷಣ ಸಿಗ್ತಾ ಇದೆ. ಈ ಸಂವಿಧಾನದಲ್ಲಿ ಮಹಿಳೆಯರಿಗೆ, ಸ್ತ್ರೀಯರಿಗೆ ಹೆಚ್ಚು ಗೌರವ, ಘನತೆ ಮತ್ತು ರಕ್ಷಣೆ ಸಿಕ್ಕಿದೆ. ಮಕ್ಕಳಿಗೂ ಕೂಡ ರಕ್ಷಣೆ ಸಿಕ್ಕಿದೆ. ನಮ್ಮಲ್ಲಿ ಹಾಕಿದ್ದಾರೆ ಮಕ್ಕಳಿಗೆ ರಕ್ಷಣೆ ಇವೆಲ್ಲ ಹಾಕಿದ್ದಾರೆ ನಮ್ಮ ಈ ಒಂದು ಕಾರ್ಯಕ್ರಮದಲ್ಲಿ. ಏನು ಮಕ್ಕಳ ಮೇಲೆ, ಸ್ತ್ರೀಯರ ಮೇಲೆ ದೌರ್ಜನ್ಯ ನಡೀತಾ ಇದಾವೆ, ಇದಕ್ಕೆ ಕಾರಣ ಮೂಢನಂಬಿಕೆಗಳು, ಅನಕ್ಷರತೆ.
ಅಶಿಕ್ಷಣ ಮತ್ತು ಮದ್ಯದ ವ್ಯಸನ ಇದನ್ನು ಬಿಡೋದ್ರ ಮೂಲಕ ನಾಡಿನಲ್ಲಿ ಕ್ರಾಂತಿಕಾರಕ ಬದಲಾವಣೆಯನ್ನು ತರಬೇಕಾಗಿದೆ. ಈ ಕೆಲಸವನ್ನ ಸರ್ಕಾರಗಳು ಮಾಧ್ಯಮ ಮಾಡಬೇಕಾಗಿದೆ. ಅತ್ಯಂತ ಮುಖ್ಯವಾಗಿ ಪರಿಶಿಷ್ಟ ಜಾತಿ ವರ್ಗಗಳೇನಿದ್ದಾವೆ, ನಾನು ನೇರವಾಗಿ ಹೇಳ್ಬೇಕು ಅಂದ್ರೆ ಮಾಧ್ಯಮಗಳಿದೆ, ಮಾಧ್ಯಮಗಳಲ್ಲಿ ನಾನು ಕೈ ಮುಗಿದು ಮನವಿಯನ್ನ ಮಾಡ್ಕೊಂತ ಇದ್ದೇನೆ. ಪರಿಶಿಷ್ಟ ಜಾತಿಯ ಮಕ್ಕಳ ಅಥವಾ ಆ ಸಮಾಜದ ಉದ್ಧಾರಕ್ಕೆ 29,000 ಕೋಟಿ ರೂಪಾಯಿಗಳನ್ನು ಕೊಟ್ಟಿದ್ದೇವೆ ಅಂತ ಬಜೆಟ್ ಅಲ್ಲಿ ಅಲೋಕೇಶನ್ ಮಾಡ್ತಾರೆ ಸಿದ್ದರಾಮಯ್ಯನವರು. ಆದ್ರೆ 2014ರಿಂದ 2023ರವರೆಗೆ 15,553 ಸಾವಿರ ಕೋಟಿ ರೂಪಾಯಿಗಳನ್ನ ಮೈ ಗ್ಯಾರಂಟಿಗೆ ಹಾಕ್ಯಂತಾರೆ. 2023-24ರವರೆಗೆ 2 ವರ್ಷಗಳಲ್ಲಿ, ಅಂದ್ರೆ ಕಳೆದ ವರ್ಷ ಮತ್ತೆ ಈ ವರ್ಷದಲ್ಲಿ 25,396.38 ಸಾವಿರ ಕೋಟಿಯನ್ನ ಬಳಸಿಕೊಂಡಿದ್ದೀವಿ ಅಂತ ಅವರೇ ಹೇಳ್ತಾರೆ. ದಲಿತ ಸಂಘಟನೆಗಳ ಅಧ್ಯಯನದ ಪ್ರಕಾರ 2014ರಿಂದ 23ರವರೆಗೆ 70,000 ಕೋಟಿ ರೂಪಾಯಿಗಳನ್ನ ಇವರು ರಸ್ತೆ, ಮೇಲ್ಸೇತುವೆ, ಚರಂಡಿ, ಅನ್ಯ ಯೋಜನೆಗಳಿಗೆ ಬಳಸಿಕೊಂಡು ಈ ಸಮಾಜಕ್ಕೆ ಅನ್ಯಾಯವನ್ನು ಮಾಡಿದ್ದಾರೆ. ಶೋಷಿತ ಸಮಾಜದ ಬಗ್ಗೆ ಮಾತಾಡುವಂಥ ಜನ, ಬಡವರ ಬಗ್ಗೆ ಮಾತಾಡುವಂಥ ಜನ, ಅವರಿಂದಲೇ ಅಧಿಕಾರಕ್ಕೆ ಬಂದಂಥ ಜನ ಈ ರೀತಿ ಅನ್ಯಾಯವನ್ನು ಮಾಡಿದರೆ ಈ ದೇಶದಲ್ಲಿ ಶಿಕ್ಷಣ ಹೇಗೆ ಬರ್ತದೆ, ಸಮಾನತೆ ಹೇಗೆ ಬರ್ತದೆ ಅನ್ನೋ ಯಕ್ಷ ಪ್ರಶ್ನೆ ಇವತ್ತು ನಮ್ಮ ಮುಂದೆ ಇದೆ. ನಾನು ನ್ಯಾಯಾಧೀಶರಿದ್ದಾರೆ, ನಾನು ಮನವಿಯನ್ನು ಮಾಡ್ತೀನಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳ್ತಾ ಇದ್ರು, ಈಗ ತಾನೇ ಭಗವದ್ಗೀತೆಯನ್ನು ಓದ್ಕೆ ಬಂದಿದ್ದಾರೆ, ನ್ಯಾಯಾಧೀಶರಾಗಿದ್ದಾರೆ. ಅವರು ಯಾರು ಮುಸ್ಲಿಂ ಸಮಾಜ ಬಂದು ನಿಂತ್ಕೊಂಡ್ರೆ ನ್ಯಾಯ ಹೇಗೆ ಕೊಡ್ತಾರೆ? ಯಾರು ಈಗ ತಾನೇ ಕುರಾನ್ ಓದ್ಕೆ ಬಂದು ಪಠಿಸಿ ನ್ಯಾಯಾಧೀಶರಾಗಿದ್ದಾರೆ, ಕೂತಿದ್ದಾರೆ, ಇತರ ಸಮಾಜಕ್ಕೆ ನ್ಯಾಯ ಕೊಡ್ತಾರೆ ಅಂತ. ಅಂದ್ರೆ ನ್ಯಾಯಾಲಯಗಳು ಇವತ್ತು ನಾನು ಅತ್ಯಂತ ಗೌರವ ಇದೆ, ಘನತೆ ಇದೆ ನ್ಯಾಯಾಲಯಗಳ ಮೇಲೆ. ನ್ಯಾಯಾಲಯಗಳಲ್ಲಿ ಇವತ್ತು ನ್ಯಾಯ ಸಿಗ್ತಾ ಇಲ್ಲ. ಭಾರತದ ಸಂವಿಧಾನವನ್ನ ಓದಿದರೆ ಅನೇಕ ವಕೀಲರುಗಳು, ನ್ಯಾಯಾಧೀಶರು, ಆದ್ರೆ ಅದನ್ನ ಸರಿಯಾಗಿ ಅರ್ಥ ಆಗಿಲ್ಲ ಅವರಿಗೆ. ಯಾಕೆ ಅರ್ಥ ಆಗಿಲ್ಲ ಅಂದ್ರೆ ಈ ದೇಶದ ಸಮಾಜವನ್ನ ಸಾಮಾಜಿಕ ವಿಂಗಡಣೆ, ಸಾಮಾಜಿಕ ವಿಭಜನೆ ಆಗಿರುವಂತಹ ಸಮಾಜವನ್ನ ಸರಿಯಾದ ರೀತಿಯಲ್ಲಿ ಅರ್ಥ ಮಾಡ್ಕೊಂತ ಹೋದ್ರೆ ಸಂವಿಧಾನ ಅರ್ಥ ಆಗಲ್ಲ. ಸಾಮಾಜಿಕ ನ್ಯಾಯ ಯಾಕೆ ಕೊಡಬೇಕು ಅನ್ನೋದು ಅರ್ಥ ಮಾಡ್ಕೊಂಡು ಹೋದ್ರೆ ಸಂವಿಧಾನ ಅರ್ಥ ಆಗಲ್ಲ. ಈ ಮಾತನ್ನ ನಾನು ಯಾಕೆ ಹೇಳ್ತೀನಿ ಅಂದ್ರೆ, ಪರಿಶಿಷ್ಟ ಜಾತಿಯವರ ಮೇಲೆ ನಡೆದಂತಹ ದೇಶಾದ್ಯಂತ ದೌರ್ಜನ್ಯಗಳಲ್ಲಿ 3.6%ರಷ್ಟು ಮಾತ್ರ ಶಿಕ್ಷೆಯಾಗಿದೆ. ಇನ್ನು ಉಳಿದವರೆಲ್ಲ ಖುಲಾಸೆಯಾಗಿದ್ದಾರೆ. ರಾಜ್ಯದಲ್ಲಿ 1.6ರಷ್ಟು ಮಾತ್ರ ಶಿಕ್ಷೆಯಾಗಿದೆ, ಉಳಿದವರೆಲ್ಲ ಖುಲಾಸೆಯಾಗಿದ್ದಾರೆ. ಇದು ನ್ಯಾಯಾಲಯಗಳು ಅರ್ಥ ಮಾಡ್ಕೋಬೇಕಾಗಿದೆ. ಯಾಕೆ ಅಪರಾಧಿಗಳು ಶಿಕ್ಷೆ ಆಗ್ತಾ ಇಲ್ಲ? ಆದ್ರೆ ಇವತ್ತು ಸುಧಾರಣೆ ಆಗ್ತಾ ಇದೆ. ಏನ್ ಸುಧಾರಣೆ ಆಗ್ತಾ ಇದ್ರೆ ಅಂದ್ರೆ, ನಮ್ಮ ನ್ಯಾಯಾಧೀಶರಂತ ಯುವ ಮತ್ತೆ ಪ್ರಗತಿಪರವಾಗಿ ಯೋಚನೆ ಮಾಡುವಂತ ಚಿಂತಕ ನ್ಯಾಯಾಧೀಶರು, ವಕೀಲರು ಬರ್ತಾ ಇದ್ದಾರೆ. ಅವ್ರು ಬರಬೇಕು ಅಂತ ನಾನು ಮನವಿ ಮಾಡ್ಕೊಂತ ಇದ್ದೇನೆ. ಯಾರು ನ್ಯಾಯಾಧೀಶರು, ವಕೀಲರು ಬರ್ತಾರೆ, ಫಸ್ಟ್ ಸಂವಿಧಾನವನ್ನ ಅಧ್ಯಯನ ಮಾಡಬೇಕು ಸರಿಯಾದ ರೀತಿಯಲ್ಲಿ ಅಂತ ಮನವಿ ಮಾಡ್ಕೊಳ್ಳೋದ್ರ ಮೂಲಕ ಈ ದೇಶಕ್ಕೆ ನ್ಯಾಯವನ್ನು ಕೊಡಬೇಕು, ಈ ದೇಶಕ್ಕೆ ಯುವಜನತೆಯನ್ನ ಸರಿಯಾದ ರೀತಿಯಲ್ಲಿ ಕಟ್ಟಬೇಕು. ಯುವಜನತೆಯನ್ನು ಸರಿಯಾದ ರೀತಿಯಲ್ಲಿ ಕಟ್ಟಿದ್ರೆ, ಶಿಕ್ಷಣವನ್ನು ಕೊಟ್ಟರೆ ಈ ದೇಶವನ್ನು ನಿಲ್ಲಿಸೋದಕ್ಕೆ ಸರಿಯಾದ ರೀತಿಯಲ್ಲಿ ಸಾಧ್ಯ ಆಗ್ತದೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳೋದ್ರ ಮೂಲಕ ಜಗಜೀವನ್ ರಾಮ್ರವರು ಕೂಡ ಇಡೀ ಜೀವನ ಪೂರ್ತಿ ಅಸ್ಪೃಶ್ಯತೆ ನಿರ್ಮೂಲನೆ, ಬಡತನ ನಿರ್ಮೂಲನೆ ಬಗ್ಗೆ ಹೋರಾಟ ಮಾಡಂತ ಹಸಿರು ಕ್ರಾಂತಿ ಹರಿಕಾರ ಅವ್ರ ಜಯಂತಿನೂ ಕೂಡ ಹಾಕಿದ್ದಾರೆ. ಬೆಂಗಳೂರಲ್ಲಿ ನಾವು ಒತ್ತಾಯ ಮಾಡಿ ಹೋರಾಟ ಮಾಡಿ ಏಷ್ಯಾ ಖಂಡದಲ್ಲಿ ಅತ್ಯುತ್ತಮ ಭವನವನ್ನು ಕಟ್ಟಿದ್ದೇವೆ. ಅಲ್ಲಿ IAS, IPS, IRS ಮಕ್ಕಳುಗಳಿಗೆ ತರಬೇತಿಯನ್ನು ಕೊಡಬೇಕು, ವಿದ್ಯಾರ್ಥಿ ನಿಲಯನ ಮಾಡಬೇಕು, ಶಿಕ್ಷಣವನ್ನು ಕೊಡಬೇಕು ಅಂತ ನಾವು ಮನವಿಯನ್ನು ಮಾಡಿದ್ದೇವೆ. ಇಂತಹ ಕೆಲಸಗಳನ್ನು ಇಡೀ ರಾಜ್ಯದಲ್ಲಿ, ದೇಶದಲ್ಲಿ ಮಾಡಬೇಕು ಅನ್ನೋ ಒಂದು ಆಲೋಚನೆಯಿಂದ ನಾವು ಹೋರಾಟವನ್ನು ಮಾಡಿದ್ದೇವೆ. ಈಗಾಗಲೇ 49-50 ವರ್ಷಗಳ ಹೋರಾಟದಲ್ಲಿ ಕ್ರಮಿಸಿದ್ದೇವೆ ನಾವು. ನಮ್ಮ ಆದ್ಯತೆ ಶಿಕ್ಷಣ. ಮಕ್ಕಳು ಶಿಕ್ಷಿತರಾಗಬೇಕು, ಪೋಷಕರ ಮೇಲೆ ಹೊರೆ ಆಗಬಾರ್ದು, ಪೋಷಕರ ಆಸೆಗಳನ್ನು ಈಡೇರಿಸಬೇಕು. ಏನು ಶಿಕ್ಷಕರು ಹೇಳ್ತಾರೆ ಅವರಿಗೆ ಹೆಚ್ಚು ಗೌರವವನ್ನು ಕೊಡಬೇಕು. ಇಂದಿನ ದಿನಗಳಲ್ಲಿ ಶಿಕ್ಷಕರಿಗೆ, ಪೋಷಕರಿಗೆ ಏನು ಗೌರವವನ್ನು ಕೊಡ್ತಾ ಇದ್ರು ಅದನ್ನು ರೂಢಿಸ್ಕೋಬೇಕಾಗಿದೆ. ಮಕ್ಕಳು ಮೊಬೈಲು, ಲ್ಯಾಪ್ಟಾಪ್ಗಳನ್ನು ಸರಿಯಾದ ರೀತಿಯಲ್ಲಿ ಬಳಸ್ಕೋಬೇಕಾಗಿದೆ.
ಏನಾದರೂ ಮೊಬೈಲ್ಗಳನ್ನ, ಮೊಬೈಲ್ ಹೇಳ್ತದೆ, ತಲೆ ತಗ್ಗಿಸಿ ನೋಡು, ನಿನ್ನ ತಲೆ ಎತ್ತದಂತೆ ಮಾಡುತ್ತೇನೆ. ಅದೇ ಪುಸ್ತಕ ಹೇಳ್ತದೆ, ತಲೆ ತಗ್ಗಿಸಿ ನೋಡು, ನಿನ್ನ ತಲೆ ಎತ್ತುವಂತೆ ಮಾಡುತ್ತೇನೆ. ಆದ್ದರಿಂದ ಪುಸ್ತಕದ ಮೇಲೆ ಪುಸ್ತಕ ಪ್ರೇಮಿಗಳಾಗಬೇಕಾಗಿದೆ ಮಕ್ಕಳು. ಸಾಹಿತ್ಯವನ್ನು ಓದಬೇಕಾಗಿದೆ. ಈ ದೇಶದ ಸಾಮಾಜಿಕ ಶೈಕ್ಷಣಿಕ ವಿಚಾರಗಳನ್ನು ನೋಡಬೇಕಾಗಿದೆ. ಯಾವುದೇ ಧಾರ್ಮಿಕ ಕೋಮು ಗಲಭೆಗಳಿಗೆ ಮಕ್ಕಳು, ವಿದ್ಯಾರ್ಥಿಗಳು ಮನಸ್ಸೋಲ್ಬಾರ್ದು. ಮದ್ಯದ ಬಗ್ಗೆ ಮತ್ತು ಮೂಢನಂಬಿಕೆಯ ಬಗ್ಗೆ, ಕಂದಾಚಾರದ ಬಗ್ಗೆ ಹೆಚ್ಚು ಮಕ್ಕಳು ಅರ್ಥ ಮಾಡಿಕೊಂಡು ಮನೆಗಳಲ್ಲಿ ಮತ್ತು ಪರಿಸರದಲ್ಲಿ ಚರ್ಚೆಯನ್ನು ಮಾಡುವಂಥದ್ದು, ಪ್ರಬಂಧಗಳನ್ನು ಬರೆಯುವಂಥದ್ದು ಮಾಡಬೇಕು ಅನ್ನೋದ್ರ ಮೂಲಕ ಈ ಕಾರ್ಯಕ್ರಮವನ್ನು ಅತ್ಯಂತ ಯಶಸ್ವಿಯಾಗಿ ಮಾಡಿದ್ದಾರೆ. ಇನ್ನು ಮಾತಾಡುವಂಥ ಗಣ್ಯರು ತುಂಬ ಜನ ಇರೋದ್ರಿಂದ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಜೈ ಭೀಮ್, ಜೈ ಭಾರತ್.